ನಮಸ್ಕಾರ. ಭಾರತದ ಹೃದಯ ಭಾಗದಲ್ಲಿ ಒಂದು ಪ್ರಾಚೀನ ಪರ್ವತವಿದೆ. ಅದು ಕೇವಲ ಕಲ್ಲು ಮಣ್ಣಿನ ರಾಶಿಯಲ್ಲ, ಬದಲಿಗೆ ಕೋಟ್ಯಾಂತರ ಜನರ ಭವಿಷ್ಯವನ್ನೇ ಕಾಪಾಡುತ್ತಿರುವ ಒಂದು ಜೀವಂತ ರಕ್ಷಕ. ಆದ್ರೆ ಇವತ್ತು ಅದೇ ರಕ್ಷಕನಿಗೆ ಒಂದು ದೊಡ್ಡ ಅಪಾಯ ಎದುರಾಗಿದೆ.
ಹೌದು, ನಾವು ಮಾತಾಡ್ತಿರೋದು ಅರಾವಳಿ ಪರ್ವತ ಶ್ರೇಣಿಯ ಬಗ್ಗೆ. ಒಂದ್ಸಲ ಕಲ್ಪನೆ ಮಾಡ್ಕೊಳ್ಳಿ, ಒಂದು ಕಡೆ ವಿಶಾಲವಾದ ಥಾರ್ ಮರುಭೂಮಿ, ಮತ್ತೊಂದು ಕಡೆ ಲಕ್ಷಾಂತರ ಜನರ ಬದುಕು. ಇವೆರಡರ ಮಧ್ಯೆ ಒಂದು ನೈಸರ್ಗಿಕ ಗೋಡೆಯ ಹಾಗೆ ನಿಂತಿದೆ ಇದು.
ಹಾಗಿದ್ರೆ ಅರಾವಳಿ ಅಂದ್ರೆ ಕೇವಲ ಒಂದು ಭೌಗೋಳಿಕ ರಚನೆನಾ? ಖಂಡಿತ ಇಲ್ಲ. ಇದು ನಮ್ಮ ದೇಶದ ಪರಿಸರ ವ್ಯವಸ್ಥೆಯ ಒಂದು ತುಂಬಾನೇ ಪ್ರಮುಖ ಜೀವಂತ ಭಾಗ. ಮೊದಲು ಇದರ ಮಹತ್ವ ಏನು ಅಂತ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ.
ಇದರ ಅಗಾಧತೆ ಎಷ್ಟಿದೆ ಗೊತ್ತಾ? ಬರೋಬ್ಬರಿ 692 ಕಿಲೋಮೀಟರ್ಗಳಷ್ಟು ಉದ್ದ. ಅಂದ್ರೆ ಗುಜರಾತ್ನಲ್ಲಿ ಶುರುವಾಗಿ ರಾಜಸ್ಥಾನ, ಹರಿಯಾಣ ದಾಟಿ ದೆಹಲಿವರೆಗೂ ಹಬ್ಬಿದೆ. ಅದರಲ್ಲೂ ಇದರ ಬಹುಪಾಲು, ಅಂದ್ರೆ ಮೂರನೇ ಎರಡರಷ್ಟು ಭಾಗ ಇರೋದು ರಾಜಸ್ಥಾನದಲ್ಲೇ.
ಈ ಪರ್ವತ ಶ್ರೇಣಿ ನಮಗೆ ಹಲವು ರೀತಿಯಲ್ಲಿ ಆಧಾರವಾಗಿದೆ. ಇದು ಥಾರ್ ಮರುಭೂಮಿ ಪೂರ್ವದ ಕಡೆಗೆ ಹರಡೋದನ್ನ ತಡೆಯುತ್ತೆ, ಸಾಬರಮತಿ, ಲೂನಿಯಂತಹ ನದಿಗಳಿಗೆ ಜನ್ಮ ಕೊಡುತ್ತೆ. ಅಷ್ಟೇ ಅಲ್ಲ, ಅಂತರ್ಜಲ ಮಟ್ಟವನ್ನ ಕಾಪಾಡುತ್ತೆ, ಹವಾಮಾನವನ್ನ ನಿಯಂತ್ರಿಸುತ್ತೆ, ಮತ್ತೆ ಇದು ಅನೇಕ ಪ್ರಮುಖ ಖನಿಜಗಳ ಆಗರ ಕೂಡ ಹೌದು. ಇಷ್ಟೆಲ್ಲ ಪ್ರಾಮುಖ್ಯತೆ ಇದ್ರೂ ವಿಪರ್ಯಾಸ ಅಂದ್ರೆ ಈ ರಕ್ಷಕನಿಗೆ ಸರಿಯಾದ ರಕ್ಷಣೆಯೇ ಇರ್ಲಿಲ್ಲ. ದೋಷಪೂರಿತ ಕಾನೂನುಗಳಿಂದಾಗಿ ಈ ಪರ್ವತ ಶ್ರೇಣಿ ದಿನೇ ದಿನೇ ದುರ್ಬಲ ಆಗ್ತಾನೇ ಇತ್ತು.
ಹಾಗಿದ್ರೆ ಸಮಸ್ಯೆಯ ಮೂಲ ಎಲ್ಲಿದೆ? ಇಲ್ಲೇ ನೋಡಿ. ಇಷ್ಟು ದಿನ ಅರಾವಳಿಯನ್ನ ಅದರ ಪರಿಸರ ವ್ಯವಸ್ಥೆ ದೃಷ್ಟಿಯಿಂದ ನೋಡ್ತಾನೆ ಇರ್ಲಿಲ್ಲ. ಬದಲಿಗೆ ಸರ್ಕಾರಿ ಕಂದಾಯ ದಾಖಲೆಗಳಲ್ಲಿ, ಅಂದ್ರೆ ರೆವೆನ್ಯೂ ರೆಕಾರ್ಡ್ಸ್ನಲ್ಲಿ ಬೆಟ್ಟ ಅಂತ ಬರೆದಿದ್ರೆ ಮಾತ್ರ ಅದಕ್ಕೆ ರಕ್ಷಣೆ, ಇಲ್ಲಾಂದ್ರೆ ಇಲ್ಲ. ಇದು ಅದರ ನಿಜವಾದ ಜೈವಿಕ ಗುರುತನ್ನೇ ಕಡೆಗಣಿಸಿದ ಹಾಗೆ ಆಯ್ತಲ್ವಾ?
ಈ ದೊಡ್ಡ ಸಮಸ್ಯೆಯನ್ನ ಪರಿಹರಿಸೋಕೆ ಕಥಾನಾಯಕನ ಹಾಗೆ ಸುಪ್ರೀಂ ಕೋರ್ಟ್ ಮಧ್ಯಪ್ರವೇಶ ಮಾಡಿತು. ಇದು ಅರಾವಲಿ ಸಂರಕ್ಷಣೆಯ ಇತಿಹಾಸದಲ್ಲೇ ಒಂದು ದೊಡ್ಡ ಟರ್ನಿಂಗ್ ಪಾಯಿಂಟ್.
ನ್ಯಾಯಾಲಯದ ಈ ಮಾತು ಎಷ್ಟು ಪವರ್ಫುಲ್ ಆಗಿದೆ ನೋಡಿ. ಇದು ಸ್ಪಷ್ಟವಾಗಿ ಹೇಳುತ್ತೆ, ವಿಜ್ಞಾನಕ್ಕೆ ಮೊದಲ ಆದ್ಯತೆ, ಅಧಿಕಾರಶಾಹಿಗಲ್ಲ. ಪ್ರಕೃತಿಯನ್ನ ಅದರ ನೈಜ ರೂಪದಲ್ಲಿ ಗುರುತಿಸಬೇಕು, ಕೇವಲ ಕಾಗದಪತ್ರಗಳ ಆಧಾರದ ಮೇಲೆ ಅಲ್ಲ.
ಸರಿ, ಈ ಸಮಸ್ಯೆಯನ್ನ ಬಗೆಹರಿಸೋಕೆ ಕೋರ್ಟ್ ಮೂರು ಸ್ಪಷ್ಟ ನಿರ್ದೇಶನಗಳನ್ನ ಕೊಟ್ಟು. ಮೊದಲನೇದು, ಎಲ್ಲಾ ರಾಜ್ಯಗಳಿಗೂ ಒಂದೇ ರೀತಿ ಅನ್ವಯ ಆಗೋ ಹಾಗೆ ಅರಾವಳಿಗೆ ಒಂದು ಯೂನಿಫಾರ್ಮ್ ಡೆಫಿನಿಷನ್ ತನ್ನಿ. ಎರಡನೇದು, ಇದನ್ನ ತುಂಡು ತುಂಡಾಗಿ ನೋಡ್ಬೇಡಿ, ಒಂದೇ ಪರಿಸರ ವ್ಯವಸ್ಥೆಯಾಗಿ ರಕ್ಷಿಸಿ. ಮತ್ತು ಮೂರನೇದು, ಒಂದು ಕಾಂಪ್ರೆಹೆನ್ಸಿವ್ ಮ್ಯಾನೇಜ್ಮೆಂಟ್ ಪ್ಲಾನ್ ರೆಡಿ ಮಾಡಿ.
ಹಾಗಾದ್ರೆ ಈ ಪರಿಹಾರ ನಿಜವಾಗಿ ಕೆಲಸ ಮಾಡೋದು ಹೇಗೆ? ನ್ಯಾಯಾಲಯ ಕೊಟ್ಟಿರೋ ಹೊಸ ಮತ್ತು ಸ್ಪಷ್ಟವಾದ ವ್ಯಾಖ್ಯಾನಗಳು ಈಗ ಪರ್ವತಗಳಿಗೆ ಒಂದು ಗಟ್ಟಿಯಾದ ಗುರಾಣಿಯನ್ನೇ ನಿರ್ಮಿಸ್ತಿವೆ.
ನೋಡಿ, ಈ ಡೆಫಿನೇಷನ್ ಎಷ್ಟು ಸಿಂಪಲ್ ಮತ್ತು ಸೈಂಟಿಫಿಕ್ ಆಗಿದೆ. ಅಧಿಸೂಚಿತ ಅರಾವಳಿ ಜಿಲ್ಲೆಗಳಲ್ಲಿ ನೆಲದಿಂದ 100 ಮೀಟರ್ಗಿಂತ ಹೆಚ್ಚು ಎತ್ತರ ಇರೋ ಯಾವುದೇ ಜಾಗವನ್ನ ಅರಾವಳಿ ಬೆಟ್ಟ ಅಂತ ಪರಿಗಣಿಸಬೇಕು. ಇದ್ರಲ್ಲಿ ಯಾವುದೇ ಕನ್ಫ್ಯೂಷನ್ ಇಲ್ಲ.
ಇದಕ್ಕಿಂತ ಮುಖ್ಯವಾಗಿ ಈ ವ್ಯಾಖ್ಯಾನವು ಒಂದೊಂದು ಬೆಟ್ಟವನ್ನು ಒಂದು ಸಿಸ್ಟಮ್ ಆಗಿ ಜೋಡಿಸುತ್ತೆ. 500 ಮೀಟರ್ ಅಂತರದಲ್ಲಿರುವ ಎರಡು ಅಥವಾ ಅದಕ್ಕಿಂತ ಹೆಚ್ಚು ಅರಾವಳಿ ಬೆಟ್ಟಗಳನ್ನ ಒಟ್ಟಾಗಿ ಅರಾವಳಿ ಶ್ರೇಣಿ ಅಂತ ಕರೆಯಲಾಗುತ್ತೆ. ಇದರಿಂದ ಏನಾಗುತ್ತೆ ಅಂದ್ರೆ ಸಂಪೂರ್ಣ ಪರ್ವತ ಸರಪಳಿಗೆ ರಕ್ಷಣೆ ಸಿಕ್ಕಾಗೆ ಆಗುತ್ತೆ.
ಈ ಹೊಸ ನಿಯಮಗಳ ಸ್ಪಷ್ಟ ಪರಿಣಾಮ ಏನು ಅಂತ ಇಲ್ಲಿ ನೋಡ್ಬೋದು. ಸಂರಕ್ಷಿತ ಅರಣ್ಯಗಳು, ಈಕೋ ಸೆನ್ಸಿಟಿವ್ ಝೋನ್ಗಳು ಮತ್ತೆ ಹುಲಿ ಸಂರಕ್ಷಿತ ಪ್ರದೇಶಗಳಂತಹ ಸೂಕ್ಷ್ಮ ಜಾಗಗಳಲ್ಲಿ ಗಣಿಗಾರಿಕೆಯನ್ನ ಸಂಪೂರ್ಣವಾಗಿ ನಿಷೇಧಿಸಲಾಗಿದೆ. ಇದು ಸಂರಕ್ಷಣಾ ಕಾರ್ಯಕ್ಕೆ ಸಿಕ್ಕ ಒಂದು ದೊಡ್ಡ ಜಯ ಅಂತಾನೆ ಹೇಳ್ಬಹುದು.
ಸರಿ, ಈಗ ಒಂದು ಭರವಸೆಯ ಹೆಜ್ಜೆ ಮುಂದಿಡೋಣ. ಕೋರ್ಟ್ ತೀರ್ಪಿನ ನಂತರ ನೆಲಮಟ್ಟದಲ್ಲಿ ಯಾವ ರೀತಿಯ ಸಂರಕ್ಷಣಾ ಪ್ರಯತ್ನಗಳು ನಡೀತಿದೆ ಅನ್ನೋದನ್ನ ನೋಡೋಣ.
ನ್ಯಾಯಾಲಯದ ತೀರ್ಪು ಕೇವಲ ಕಾಗದದ ಮೇಲೆ ಉಳಿದಿಲ್ಲ, ಅದು ಕೆಲಸ ಶುರು ಮಾಡಿದೆ. ಮಾತೃವನ ಉಪಕ್ರಮದ ಅಡಿಯಲ್ಲಿ 750 ಎಕರೆಗಳಷ್ಟು ದೊಡ್ಡದಾದ ನಗರ ಅರಣ್ಯವನ್ನ ಕಟ್ಟಲಾಗ್ತಿದೆ. ಅದಕ್ಕಿಂತಲೂ ದೊಡ್ಡದಾಗಿ ಅರಾವಳಿ ಗ್ರೀನ್ವಾಲ್ ಪ್ರಾಜೆಕ್ಟ್ ಅಡಿಯಲ್ಲಿ 4 ರಾಜ್ಯಗಳಾದ್ಯಂತ 5 ಕಿಲೋಮೀಟರ್ ಅಗಲದ ಹಸಿರು ಪಟ್ಟಿಯನ್ನೇ ರಚಿಸಲಾಗುತ್ತಿದೆ. ಇದು ಮರುಭೂಮಿ ಹರಡೋದಕ್ಕೆ ಒಂದು ಶಾಶ್ವತ ತಡೆಗೋಡೆಯನ್ನ ನಿರ್ಮಿಸುವ ಗುರಿಯನ್ನು ಹೊಂದಿದೆ. ಹಾಗಾದ್ರೆ ಈ ಹೊಸ ಕಾನೂನಿನ ಗುರಾಣಿ ಮತ್ತು ಪುನರ್ನಿರ್ಮಾಣದ ಪ್ರಯತ್ನಗಳು ಈ ಪ್ರಾಚೀನ ರಕ್ಷಕನನ್ನ ಉಳಿಸಬಲ್ಲವಾ? ಇದರ ಭವಿಷ್ಯ ನಮ್ಮೆಲ್ಲರ ಕೈಯಲ್ಲಿದೆ. ಈ ಒಂದು ಪ್ರಶ್ನೆಯೊಂದಿಗೆ ಈ ವಿವರಣೆಯನ್ನು ಮುಗಿಸೋಣ. ಈ ಬಗ್ಗೆ ಯೋಚಿಸೋಣ.